ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ರೀತಿ ಇದೆ ಅಂತ ಸಂಪೂರ್ಣ ಅಪ್ಡೇಟನ್ನು ತಿಳಿಸ್ತೀನಿ. ನಿನ್ನೆ ಎಪಿಸೋಡ್ನಲ್ಲಿ ಸುದೀಪ್ ಸರ್ ಬಂದಾಗ ಮಿಡ್ ನೈಟ್ ಎಲಿಮಿನೇಷನ್ ಇರುತ್ತೆ ಅಂತ ಹೇಳಿದರು. ಈ ಎಲಿಮಿನೇಷನಲ್ಲಿ ಯಾರು ಪಾರಾಗಿದ್ದಾರೆ ಅಂತ ಸಂಪೂರ್ಣ ಅಪ್ಡೇಟನ್ನು ತಿಳಿಸ್ತೀನಿ. ಧನರಾಜ್ರವರು ಯಾವ ಮೂರು ಒಂದು ಏನು ನಿನ್ನೆ ಒಂದು ಟಾಸ್ಕನ್ನು ಏನು ನೀಡಿದರು, ಅದರಲ್ಲಿ ಮೊದಲನೇದಾಗಿ ಮೋಕ್ಷಿತರವರು ಒಂದು ಟಾಸ್ಕ್ನಲ್ಲಿ ಗೆಲ್ತಾರೆ. ಎರಡನೇ ಟಾಸ್ಕ್ ಬಂದ್ಬಿಟ್ಟು ಭವ್ಯ ಗೌಡರು ಗೆಲ್ತಾರೆ. ಹಾಗೆ ಮೂರನೇ ಟಾಸ್ಕ್ ಬಂದು ಧನರಾಜ್ ರವರು ಗೆಲ್ತಾರೆ. ಹಾಗಿರೋದ್ರಿಂದ ಅವರಿಗೆ ನೂರು ಪಾಯಿಂಟ್ ಬಂದಿರುತ್ತೆ. ಹಾಗೆ ನೂರೈವತ್ತು ನೂರೈವತ್ತು ಪಾಯಿಂಟ್ ಈಚ್ ಆಗಿರುತ್ತೆ ಭವ್ಯ ಮತ್ತು ಮೋಕ್ಷಿತರವರು. ಅವ್ರು ಹೈಯಲ್ಲಿರ್ತಾರೆ ಮೋಕ್ಷಿತ ಮತ್ತು ಭವ್ಯರವರು. ಇವತ್ತಿನ ಎಪಿಸೋಡ್ನಲ್ಲಿ ಭವ್ಯ ಗೌಡ ಅವರು ಅವರಿಗೆ ಒನ್ ಫಿಫ್ಟಿ ಪಾಯಿಂಟ್ ಇತ್ತಲ್ಲೇನು, ಹಾಗೆ ಮೋಕ್ಷಿತ ಅವರಿಗೆ ಒನ್ ಫಿಫ್ಟಿ ಪಾಯಿಂಟ್ ಇತ್ತು. ಹಾಗೆ ಧನರಾಜ್ರವರಿಗೆ ಹಂಡ್ರೆಡ್ ಪಾಯಿಂಟ್ಸ್ ಇತ್ತು. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಧನರಾಜ್ ಅವರಿಗೆ ಇನ್ನೂರು ಪಾಯಿಂಟ್, ಹಾಗೆ ಮೋಕ್ಷಿತರವರಿಗೆ ಅತಿ ಹೆಚ್ಚು ಓಟನ್ನು ಪಡೆದುಕೊಂಡಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಇನ್ನೂರೈವತ್ತು ಪಾಯಿಂಟ್ಗಳನ್ನು ಮೋಕ್ಷಿತರವರು ಗೆದ್ದಿದ್ದಾರೆ. ಹಾಗೆ ಮೋ ಮೋಕ್ಷಿತರವರು ಎಲಿಮಿನೇಷನ್ನಿಂದ ಪಾರಾಗಿದ್ದಾರೆ ಅಂತ ಅಪ್ಡೇಟ್ ಇವತ್ತಿನ ಅಪ್ಡೇಟಲ್ಲಿ ಬರ್ತಾ ಇದೆ. ಹಾಗೆ ಮೋಕ್ಷಿತರವರು ವಿಷಯಕ್ಕೆ ಬರೋದಾದರೆ, ಈ ವಾರದ ಕಿಚ್ಚನ ಪಂಚಾಯಿತಿ ಏನು ಮುಗೀತು ಅವಾಗಿಂದ ಅವರ ವ್ಯಕ್ತಿತ್ವದ ವಿಷಯ ಮಾತಾಡಿ ಆದಮೇಲೆ ಮೋಕ್ಷಿತರವರು ಹೇಳಿದ್ರು, ಸ್ವಲ್ಪ ಟಾಸ್ಕ್ ವಿಚಾರವಾಗಿ ಸ್ವಲ್ಪ ಲೋ ಇದ್ದೀನಿ, ಅದನ್ನು ಸ್ವಲ್ಪ ಶೇರಿಂಗ್ ಮಾಡ್ಕೊಂಡು ಹೋಗಬೇಕು ಅಂತ ನನಗೆ ಅನಿಸ್ತಿದೆ, ನಾನು ಮಾಡ್ಕೋತೀನಿ ಅಂತ ಹೇಳಿದರು. ಅದೇ ರೀತಿಯಾಗಿ ಈ ವಾರ ಸಖತ್ತಾಗಿ ಫೈರ್ ಬ್ರ್ಯಾಂಡ್ ಥರ ಸಖತ್ತಾಗಿ ನೀಟಾಗಿ ಆಟ ಆಡ್ತಿದ್ದಾರೆ ಭವ್ಯ ಮತ್ತು ಮೋಕ್ಷಿತ, ಸಖತ್ತಾಗಿ ಆಟ ಆಡ್ತಾರೆ ಅಂತ ಹೇಳ್ಬೋದು. ಹಾಗೆ ಭವ್ಯ ಮೋಕ್ಷಿತನ ಜೊತೆ ಆಟ ಆಡೋದ್ರಿಂದ ತ್ರಿವಿಕ್ರಮ್ರವರಿಗೆ ಬೇಜಾರಾಗ್ತಿದೆ. ನನ್ನ ಜೊತೆ ಆಟ ಆಡ್ತಿಲ್ಲ, ನೀನು ಯಾಕೆ ನನ್ನ ಕೇಳಲಿಲ್ಲ, ನೀನು ಯಾಕೆ ಅವ್ರನ್ನ ಸೆಲೆಕ್ಟ್ ಮಾಡಿದೆ, ನೀನು ಮೊದಲೇ ಸ್ಟಾರ್ಟಿಂಗಿಂದನೂ ನನ್ನ ಜೊತೆ ಎಲ್ಲ ಸಲಹೆ ಕೇಳ್ಕೊಂಡು ಚೆನ್ನಾಗಿ ಆಟ ಆಡ್ಬಿಟ್ಟು ಈಗ ಯಾಕೆ ನನ್ನ ಜೊತೆ ಈ ಥರ ಮಾಡ್ತಿದ್ಯಾ ಅಂತ ಅವರ ಸಂಭಾಷಣೆಗಳು ನಡೆಯುತ್ತೆ. ಹಾಗೆ ಜಗಳಗಳು ನಡೆಯುತ್ತೆ ಅಂತ ಹೇಳ್ಬೋದು.